ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಗದಗ್ ಹೂಗಾರ ಸೇವಾ ಸಮಿತಿ ಸಭೆ ಮಾಡಿದ್ದಾರೆ. ನವೆಂಬರ್ ಎಂಟರಂದು ಕೆಎಚ್ ಪಾಟೀಲ್ ಸಭಾಂಗಣದಲ್ಲಿ ಸಂಜೆ ನಾಟಕವನ್ನು ಏರ್ಪಡಿಸಲು ನಿರ್ಧರಿಸಲಾಗಿದೆ. ಹೀಗಾಗಿ ಸಮಾಜದ ಹಿರಿಯರು ಭಾಗವಹಿಸಿ ನಾಟಕದ ಯಶಸ್ಸಿಗೆ ಶ್ರಮಿಸಲು ಕೋರಿದ್ದಾರೆ. ಇಂದು ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಗದಗ್ ಹೂಗಾರ ಸೇವಾ ಸಮಿತಿ ಸಭೆ ಸೇರಿ ಕಲ್ಯಾಣದ ಶರಣ ಹೂಗಾರ ಮಾದಯ್ಯ ನಾಟಕವನ್ನು ಗದಗ್ ನಗರದಲ್ಲಿ ಏರ್ಪಡಿಸಲು ತೀರ್ಮಾನ ಮಾಡಿದ್ರು. ನವೆಂಬರ್ ಎಂಟರಂದು ಕೆಎಚ್ ಪಾಟೀಲ್ ಸಭಾಂಗಣದಲ್ಲಿ ಸಂಜೆ ನಾಟಕವನ್ನು ಏರ್ಪಡಿಸಲು ತೀರ್ಮಾನಿಸಲಾಯಿತು. ಈ ಸಭೆಗೆ ನಾಟಕದ ಕರ್ತೃ ಗೀತಾ ವೀರಣ್ಣ ಹೂಗಾರ್, ಬಳ್ಳಾರಿ ಜಿಲ್ಲೆಯ ಬೂದುಗುಪ್ಪ ಗ್ರಾಮದ ಸಾಹುಕಾರ್ ವಿಶ್ವನಾಥ್ ಹೂಗಾರ್ ಹಾಗೂ ಬಳ್ಳಾರಿಯ ಅಭಿನಯ ಕಲಾ ಕೇಂದ್ರದ ಅಧ್ಯಕ್ಷರು ಹಾಗೂ ನಾಟಕದ ನಿರ್ದೇಶಕರಾದ ಕೆ ಜಗದೀಶ್ ರವರನ್ನು ಆಹ್ವಾನಿಸಲಾಗಿತ್ತು. ಸಭೆಯಲ್ಲಿ ಗದಗ್ ಹೂಗಾರ್ ಸೇವಾ ಸಮಾಜದ ಬಸವರಾಜ್ ಹೂಗಾರ್, ಸಿಎ ಹೂಗಾರ್, ಮುತ್ತು ಹೂಗಾರ್, ಮಲ್ಲಪ್ಪ ಹೂಗಾರ, ವೀರಣ್ಣ ಹೂಗಾರ್ ಮುಂತಾದ ಸಮಾಜದ ಹಿರಿಯರು ಭಾಗವಹಿಸಿ ನಾಟಕದ ಯಶಸ್ಸಿಗೆ ಶ್ರಮಿಸಲು ಕೋರಿದ್ದರು. ರಂಗಭೂಮಿ ನ್ಯೂಸ್ ಗದಗ್ ಸಂಪಾದಕರು Hugar Vishwanath Sahukar, nine four eight one nine four one triple nine.
Hugar ಸಮಾಜದ ಎಲ್ಲ ಹಿರಿಯರಿಗೂ, ಯುವಕರಿಗೂ ಹಾಗೂ ತಾಯಂದಿರಿಗೂ ನನ್ನ ವಂದನೆಗಳು. ನಮ್ಮ ಹೂಗಾರ್ ಸಮಾಜದ ಶಿವಶರಣ ಬಸವಾದಿ ಶರಣ ಹೂಗಾರ್ ಮಾದಯ್ಯನವರ ನಾಟಕವನ್ನು ನಮ್ಮ ಗದಗ ಜಿಲ್ಲೆಯಲ್ಲಿ ಈ ಒಂದು ಹೂಗಾರ್ ಮಾದಯ್ಯನವರ ನಾಟಕವನ್ನು ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಆ ನಾಟಕ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರ್ತೇವೆ. ಆ ನಾಟಕ ನೋಡಲು ನಮ್ಮೆಲ್ಲ ಗುರು ಹಿರಿಯರು, ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಶಿವಶರಣರ ಒಂದು ಹೂಗಾರ ಕೊಡುಗೆ ಕೊಟ್ಟಂತ ನಮ್ಮ ಮಾದಯ್ಯನವರ ಚರಿತ್ರೆಯನ್ನು ಕೇಳಲಿಕ್ಕೆ ನಮ್ಮೆಲ್ಲ ಗದಗಿನ ಹಾಗೂ ಸುತ್ತಮುತ್ತಲಿರುವ ಗ್ರಾಮಗಳ ಸರ್ವ ಸದ್ಭಕ್ತರು ಕೂಡ ಈ ಒಂದು ಬಸವಣ್ಣವರ ಕಾಲದೊಳಗ ತಮ್ಮ ಕಾಯಕ ಸೇವೆಯಲ್ಲಿ ನಿರಂತರವಾಗಿ ನಡೆದು ಬಂದು ಕಾಯಕ ಯೋಗಿಯಾಗಿ ನಮ್ಮ ಹೂಗಾರ ಸಮಾಜಕ್ಕೆ ಕೊಡುಗೆಯನ್ನು ನೀಡಿದಂಥ ಹೂಗಾರ ಮಾದಯ್ಯನವರ ಒಂದು ನಾಟಕವನ್ನು ರಚನೆಕಾರರಾದಂಥ ನಮ್ಮ ಗದಗ ತಾಲೂಕಿನವರಾದಂಥ ಶ್ರೀಮತಿ ಗೀತಕ್ಕ ವೀರಣ್ಣ ಹೂಗಾರ್ ಅವರು ಕೂಡ ಈ ಒಂದು ನಮ್ಮ ಮಾದಯ್ಯನವರ ಚರಿತ್ರೆ ಬರೀಲಿಕ್ಕೆ ನಿಜವಾಗಲೂ ಒಂದು ಸ್ವಯಂ ಸ್ಫೂರ್ತಿಯಿಂದ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಆ ಒಂದು ಸೇವೆಯನ್ನು ನಮ್ಮ ಬಳ್ಳಾರಿಯಿಂದ ನಮ್ಮ ವಿಶ್ವನಾಥ
ಎಲ್ಲ ಗದಗಿನ ಎಲ್ಲ ಕುಲಬಾಂಧವರಲ್ಲಿ ಹಾಗೂ ಗುರು ಹಿರಿಯರು, ಅಕ್ಕ ತಂಗಿಯರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ. ಈ ಶಿವಶರಣ ಹೂಗಾರ ಮಾದಯ್ಯನವರ ನಾಟಕವನ್ನ ನಮ್ಮ ಗದಗ ನಗರದಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲರೂ ಈ ನಾಟಕವನ್ನ ನೋಡಲೇಬೇಕು ಅಂತ ನಾನು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ತೀನಿ. ಹಾಗೂ ಈ ನಾಟಕದ ನಿರ್ದೇಶನವನ್ನ ಕೆ ಜಗದೀಶ್ ಸರ್ ತುಂಬಾ ಅತ್ಯುತ್ತಮವಾಗಿ ಆ, ಈ ನಾಟಕವನ್ನ ರಚನೆ ಮಾಡಿದ್ದಾರೆ. ಹಾಗೂ ಇದರ ನಿರ್ಮಾಪಕರಾಗಿ ವಿಶ್ವನಾಥ್ ಸಾವ್ಕಾರ್ ಅವರು ಒಳ್ಳೆ ತಮ್ಮ ಶ್ರಮದಿಂದ ಈ ಕಾರ್ಯಕ್ರಮವನ್ನ ಇಲ್ಲಿ ನಮ್ಗ ಎಲ್ಲರಿಗೂ ಹಮ್ಮಿಕೊಂಡಿದ್ದಾರೆ.
ಇದಾಗಿತ್ತು ಇವತ್ತಿನ ರಂಗಭೂಮಿ ನ್ಯೂಸ್. ನಮಸ್ತೆ.